ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದ್ರಿ? ನಾನು ಕೂಡ ಆರಾಮದ ನೋಡ್ರಿ. ನಾ ಈ ವ್ಲಾಗ್ ಶುರು ಮಾಡೀನಿ. ಇವತ್ತಿನ ವ್ಲಾಗ, ಇವತ್ತಿನ ರುಟೀನ ಹೆಂಗಿರ್ತದೆ ನೋಡೋಣ ಬರ್ರಿ. ಇದು ಲಾ ಲಾಗ ರುಟೀನ್ ಅನ್ನೋಕ್ಕಿಂತ ಸ್ವಲ್ಪ ಬ್ಲೌಸ್ ಡಿಸೈನ್ಸ್ ಅದಾವೆ ರೀ. ಮತ್ತು ಇದನ್ನು ಅನ್ಟೈಟಲ್ ವಿಡಿಯೋ ಅಂತಂದು ಹಾಕ್ಬೇಕಂತಂದು ಅಂದ್ಕೊಂಡೇನಿ. ನೀವು ಟೈಟಲ್ಲು ಆ್ಯಂಡ್ ತಮ್ನೆಲ್ಲು ನೋಡ್ದಂಗೆ ಏನಿರ್ಬೋದು ಅದ್ರೊಳಗೆ ತಂದು ಗೆಸ್ ಮಾಡ್ಬೇಕು ನೋಡ್ರಿ ನೀವು ಹಂಗೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಇದನ್ನ ಕೆಲ್ಸಕ್ಕೆ ಹೋಗೋ ಟೈಮ್ದಾಗಿಂದ್ರೆ ಇದು ಬಸ್ ಒಳಗೆ ಈ ಡಿಸೈನ್ ನೋಡಿರಿ. ಭಾರಿ ಮಸ್ತ್ ಆಗೈತೆ ರೀ ಡಿಸೈನ್ ಮಾತ್ರ. ನೋಡ್ತಿರ್ಬೋದು ನೀವು. ಈ ಥರದ ಫೈನಲ್ ಲುಕ್ ನೋಡಿರಿ ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ನೋಡಿರಿ, ಎಲ್ಲ ಕಟ್ ಬರ್ತೈತೆ ರೀ ಕೆಳಗೆ. ಕಟ್ಟಿಂಗ ಅದು ಯಾವ ಶೇಪ್ ಇರ್ತೈತಿ ಆ ಶೇಪ್ಲೆ ಕಟ್ ಮಾಡಿ ಬ್ಲೌಸ್ ಸ್ಟಿಚ್ ಮಾಡಿಸ್ರಿ ಅಂದ್ರೆ ಮಸ್ತ್ ಆಕತ್ರಿ. ಆಮ್ಯಾಗ ಅಲ್ಲಿ ನಡು ಏನು ಬುಟ್ಟ ಬಂದಾವಲ್ಲ ರೀ, ಅಲ್ಲಿ ನೆಟ್ ಅರಿವಿ ಹಚ್ಚಿ ಬುಟ್ಟ ಹಾಕೋದೈತ್ರಿ ಅದು. ಆದ್ರೆ ಅವ್ರ ಕಸ್ಟಮರ್ ಮ್ಯಾಗ ಡಿಪೆಂಡ್ ಇರೋದು, ಕಸ್ಟಮರ್ ಬ್ಯಾಡ ಅಂದಿದ್ರು ಅದನ್ನ. ಹಿಂಗಾಗಿ ಅಷ್ಟು ಬುಟ್ಟ ಹಂಗೆ ಡೈರೆಕ್ಟ್ ಹಾಕ್ಬಿಟ್ಟಿವ್ರಿ ನಾವು. ಅವ್ರು ಬೇಕಂದ್ರೆ ಇಟ್ಕೋಬೋದು, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡಿ ತೆಗಿಬೋದು ರೀ ಅವನ್ನ. ಕಮೆಂಟ್ ಮಾಡಿ ಹೇಳ್ರಿ ನನಗೆ ಹೆಂಗೈತೆ ಅಂತ ಈ ಡಿಸೈನ. ಕಲರ್ ಕಾಂಬಿನೇಷನ್ ಅಂತ ಅನ್ಕ ಮಸ್ತ್ ಐತ್ರಿ, ಭಾಳ ಚಂದ ಐತಿ ಎರಡು. ಸಾರಿ ನೋಡ್ರಿ, ಆ ಥರ ಸಾರಿ ಅದು. ಅದನ್ನು ಕುಚ್ಚು ಕಟ್ಟೋದೈತ್ರಿ, ಅದನ್ನು ಕುಚ್ಚು ಕಟ್ಟಿ ಫೈನಲ್ ಮಾಡೀವಿ. ನೋಡಿರಿ, ಕಾಂಬಿನೇಷನ್ ಎಷ್ಟು ಮಸ್ತ್ ಅದ ನೋಡ್ರಿ ಎರಡು. ಕಾಂಬಿನೇಷನ್ ಎಷ್ಟು ಚಂದ ಇರ್ತಾವೆ ಅಷ್ಟು ಚಂದ ಆಕತ್ರಿ ಡಿಸೈನ್ ಅಂದರು. ಕಾಂಬಿನೇಷನ್ ಇಂಪಾರ್ಟೆಂಟ್ ಆಕತ್ರಿ ಅದಕ್ಕೆ. ಕಾಂಬಿನೇಷನ್ ಹೆಂಗಿರ್ತಾವೆ ಅದ್ರ ಮ್ಯಾಲೆ ಡಿಪೆಂಡ್ ಆಕತ್ರಿ ಯಾವ್ದು ಡಿಸೈನ್ ಆದ್ರೂ. ಇದು ಕಾಂಬಿನೇಷನ್ ಐತ್ರಿ, ಅದು ಮಸ್ತ್ ಐತಿ ಕಾಂಬಿನೇಷನ್. ಹಿಂಗಾಗಿ ಡಿಸೈನ್ ಅಷ್ಟು ಎದ್ದು ಕಾಣತೈತ್ರಿ ಅದು. ಡಿಸೈನ್ ಚಂದವಾಗೈತಿ. ಅದಾದ್ಮ್ಯಾಗ ಸ್ಟೋನೂ ಅವಕ್ಕೆ ಮ್ಯಾಚ್ ಆಗಂಗೆ ಸ್ಟೋನೂ ಹಚ್ಚಿರ್ತೀವಿ ನಾವು. ನೋಡ್ತಿರ್ಬೋದು ರೀ, ಇದು ವಿಡಿಯೋದೊಳಗೆ ಅದು ಸ್ಟೋನ್ ಅಷ್ಟೊಂದು ಎದ್ದು ಕಾಣ್ತಿರಂಗಿಲ್ಲ, ಅಂದ್ರೆ ರಿಯಲಿ ಸ್ಟೋನ ಚಂದ ಕಾಣ್ತಿರ್ತಾವೆ ರೀ ಅವು. ಅದಾದ್ಮ್ಯಾಗ ಇದು ಹ್ಯಾಂಡ್ ವರ್ಕ್ ನೋಡಿರಿ, ಹ್ಯಾಂಡ್ ವರ್ಕ್ ನೋಡಿರಿ ಇದು. ಇದು ಹೆಂಗೈತೆ ಅಂತ ಹೇಳ್ರಪ್ಪ. ಮಸ್ತ್ ಆಗೈತ್ರಿ ಡಿಸೈನ್ ಮಾತ್ರ. ಹ್ಯಾಂಡ್ ವರ್ಕ್ ಅಂದ್ರೆ ಯಾವ ದಾರದ್ಲಿ ಅದು ಬರಂಗಿಲ್ಲ ರೀ, ಎಲ್ಲ ಸ್ಟೋನನ್ನು ಬರ್ತೈತಿ. ದಾರದ್ಲಿ ಬರ್ತೈತಿ ಇಲ್ಲ ಅಂತಲ್ಲ, ಆದರೂ ಇವು ಮದುವೆ ಬ್ಲೌಸ್ ಇರ್ತಾವನ ಹೆಚ್ಚಾಗಿ ಸ್ಟೋನಿಂದಲೇ ಮಾಡಿಸ್ತಾರೆ ರೀ. ಆಮ್ಯಾಗ ಸ್ಲೀವಿಗೆ ಅವು ಹೆಂಗೆ ಹೆಂಗೆ ಬಿಡ್ಸ್ ಹಚ್ಚೋದು. ಇದು ಫ್ರಂಟ್ ರೀ ಇದು, ಆಮ್ಯಾಗ ಇದು ಬ್ಯಾಕ್ ರೀ. ಅವು ನಾಲ್ಕೇನು ನಡು ಬಂದಾವಿಲ್ಲ ರೀ ಅವು ಡಿಸೈನ್, ಅವು ಲಟ್ಕನ್ ರೀ ಅವು. ನೋಡ್ತಿರ್ಬೋದು ನೀವು ಹೆಂಗೈತೆ ಅಂತ. ಹೆಚ್ಚಾಗಿ ಸ್ಟೋನಿಂದ ಇರ್ತೈತೆ. ನಾನು ಏನೋ ಪ್ಲೇನ್ ಅರಿವಿ ಒಳಗೆ ಆದ್ರೆ ಏನೋ ಎದ್ದು ಕಾಣ್ತೈತೆ ರೀ ಅದು, ಪ್ಲೇನ್ ಅರಿವಿಲ್ಲ ಆದ್ರೆ. ಹಾಗಾಗಿ ಸಾರಿ ಒಳಗಿನ ಬ್ಲೌಸ್ ಐತ್ರಿ, ಅದಕ್ಕೆ ಅಷ್ಟೊಂದು ಎದ್ದು ಬಂದಿಲ್ಲ ಅದು. ಇದು ಬ್ಲೌಸ್ ನೋಡಿರಿ ಹೆಂಗೈತೆ ಅಂತ ಡಿಸೈನ್ ಕಮೆಂಟ್ ಮಾಡಿರಿ. ಹಿಂದಿನ ಡಿಸೈನ್ ಏನೈತಲ್ಲ ರೀ, ಅದು ಬೇರೆ ರೀ, ಇದು ಬೇರೆ ರೀ. ಅದ್ರಾಗ ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ರೀ. ಹಂಗೆ ಎರಡು ಹಾರ್ಡ್ ಅದಾವ ಡಿಸೈನ್ ಮಾತ್ರ. ಇವೆಲ್ಲ ಮದುವೆ ಬ್ಲೌಸಿಗೆ ರೀ, ಹೆಂಗೆ ಸುಮ್ಮ ಸುಮ್ಮನೆ ಸಿಂಪಲ್ ಅದು ಮಾಡ್ಸೋಕೆ ಆಗಂಗಿಲ್ಲ ರೀ ಅವನ್ನ. ಮದುವೆ ಬ್ಲೌಸಿನೂ ಅದಾವೆ ರೀ ಡಿಸೈನ್. ನೋಡ್ತಿರ್ಬೋದು ನೀವು ಹೆಂಗೈತಂತ.
ನೋಡಿರಿ, ನಮ್ಮ ಚಾರು ಒಬ್ಬಾಕಿ ಜೋಳಿಗೆ ಒಳಗೆ ಮನ್ಕೊಂಡಾಳಂದ್ರು ಕಾಲು ನೋಡ್ರಿ ಆಕಿವ. ನೈಟ ನಾವು ಮನ್ಕೊಳಕ್ಕಿಂತ ಮುಂಚೆನೇ ಜೋಳಿಗೆ ಮನಗಿಸಿದ್ರು ಆಕಿನ. ನಾವು ಮನ್ಕೊಳಾಗ ಹಾಸಿಗೆ ತೊಗೊಂಬರ್ಬೇಕಂತಂದು ಹೋಗಿದ್ನಿ, ಅಷ್ಟ್ರಾಗ ಕಾಲು ಮ್ಯಾಗ ಕಾಲು ಹಾಕಿ ಮನ್ಕೊಂಡಿಡ್ರಿ ಆಕಿ. ಅದು ನೋಡಿ ವಿಚಿತ್ರ ಆಗಿ ವಿಡಿಯೋ ಮಾಡ್ಕೋಬೇಕಪ್ಪ ಅಂತಂದು ಅನ್ಕೊಂಡು ಅಂದ್ಕೊಂಡು ವಿಡಿಯೋ ಮಾಡೀನಿ ನೋಡಿರಿ. ಕಾಲು ಮ್ಯಾಗ ಕಾಲು ಹಾಕ್ಕೊಂಡು ಹೆಂಗೆ ಮನ್ಕೊಂಡಾಳ ನೋಡಿರಿ. ಇದೊಂದು ಹ್ಯಾಂಡ್ ವರ್ಕ್ ನೋಡಿರಿ. ಮತ್ತು ಇದೊಂದು ಬೇರೆ ರೀ. ಹ್ಯಾಂಡ್ ವರ್ಕ್ ಒಂದು ಭಾಳ ಆಗ್ಯಾವ ರೀ. ಒಂದೊಂದು ವರ್ಷ ಒಟ್ಟು ಹ್ಯಾಂಡ್ ವರ್ಕ್ ಇರಂಗಿಲ್ಲ, ಒಂದೊಂದು ವರ್ಷ ಹ್ಯಾಂಡ್ ವರ್ಕ್ ಫುಲ್ ಆಗಿಬಿಡ್ತಾವೆ. ಈಗ ಏನಿಲ್ಲ ಅಂದರೂ ಇದೊಂದು ತಿಂಗ್ಳದಾಗ ಒಂದು ಹತ್ತು ಬ್ಲೌಸರ ಅದು ಆಮೇಲೆ ಅನ್ಸುತ್ತೆ ನೋಡಿರಿ. ಅಷ್ಟು ಹ್ಯಾಂಡ್ ವರ್ಕ್ ಈ ಸೀಸನ್ ಕನಕ ಬರೀ ಹ್ಯಾಂಡ್ ವರ್ಕನ ಆಗ್ಯಾವ ರೀ. ಮಷಿನ್ ವರ್ಕು ಅದಾವೆ ರೀ, ಇಲ್ಲ ಅಂತಲ್ಲ, ಆದ್ರೂ ಹ್ಯಾಂಡ್ ವರ್ಕ್ ಬ್ಯಾಡ್ರಿ. ಇನ್ನು ಕೆಲಸ ಸ್ಟಾರ್ಟ್ ಐತ್ರಿ ಇದು. ಹಾಗಾಗಿ ಎಲ್ಲ ಮಟ್ರಿಯಲ್ ಅದ್ರ ಮ್ಯಾಗನ ಐತ್ರಿ, ಬ್ಲೌಸ್ ಮ್ಯಾಗನ. ಇವೆಲ್ಲ ಡಿಸೈನ್ ಹಾಕೋರಿಗೆ ಗೊತ್ತಾಕಿರ್ತಾವೆ ರೀ. ಆಮೇಲೆ ಹಾಕಿಸೋರು ಸ್ವಲ್ಪ ಗೊತ್ತು ಗೊತ್ತಾಕಿರ್ತಾವೆ. ಫ್ರಂಟ್ ಹಂಗೈತ್ರಿ ಅದು, ಆಮ್ಯಾಗ ಇದು ಬ್ಯಾಕ, ಆಮೇಲೆ ಅವೆರಡು ಸ್ಲೀವ್. ಸ್ಲೀವಿನ ಒಂದು ಸೈಡ್ ಮುಗ್ದೈತ್ರಿ, ಇನ್ನೊಂದು ಸೈಡ್ ಐತಿ. ಇನ್ನು ಬುಟ್ಟ ಅದು ಹಾಕ್ಬೇಕ್ರಿ ಅಲ್ಲಿ. ಇದಕ್ಕೆ ಹೆಂಗೆ ಬುಟ್ಟ ಹಾಕಿದ್ಲ ರೀ, ಹಂಗೆ ಬುಟ್ಟ ಹಾಕ್ಬೇಕು. ಇನ್ನು ಪೂರ್ತಿ ಮುಗ್ದಿಲ್ಲ ಅದು. ಇದೊಂದು ನೋಡಿರಿ, ಸಿಂಪಲ್ ಡಿಸೈನ ಮಸ್ತ್ ಐತೆ ನೋಡಿರಿ. ಕಾಂಬಿನೇಷನ್ ಅಷ್ಟು ಮಸ್ತ್ ಆಗೈತಿ ನೋಡ್ರಿ. ಅದು ಬರ್ರಿ ಐತೆ ನೋಡಿರಿ ಡಿಸೈನ, ನೋಡ್ತಿರ್ಬೋದು. ಅದು ಸ್ಲೀವಿಗೆ ಐತ್ರಿ ಅದು. ಮಸ್ತ್ ಒಂದ್ರಕ್ಕಿಂತ ಒಂದು ಡಿಸೈನ್ ಮಾತ್ರ ಮಸ್ತ್ ಆಗತ್ತವ್ರಿ ಈಗ. ಮತ್ತು ಮದುವೆನ ಸ್ವಲ್ಪ ಸ್ಟೋನ್ ಅದು ಚಲ್ತಂಗೆ ಹಚ್ಕೊಂಡು ಗ್ರ್ಯಾಂಡ್ ಮಾಡ್ಬೇಕಾಕತ್ರಿ ಬ್ಲೌಸನ್ನು. ನೋಡ್ತಿರ್ಬೋದು ನೀವು. ಹಂಗಾಗಿ ಬರ್ರಿ ಈಗ ನೋಡಿರಿ ಡಿಸೈನ್ ಮಾತ್ರ. ಗಿಳಿರಿ ಇದು ಅಪೋಸಿಟ್ ಅಚ್ಚು ಒಂದು ಈಚೆ ಒಂದು ಅಪೋಸಿಟ್ ಮುಖ ಮಾಡಿಕೊಂಡು ಹಾಕಿದೆ ನೋಡಿರಿ. ಅದ್ರ ಅದಕ್ಕೆ ತಕ್ಕಂಗನ ಸೈಡಿಗೆ ಹೋಗೋದು ಬಸ್ತು ಬರ್ರಿ ಬಂದ ನೋಡಿರಿ. ನಾವು ಹೊಳ್ಳಿ ಅದಕ್ಕೆ ತಕ್ಕಂಗೆ ನಾವು ಸ್ಟೋನ್ ಹಚ್ಚೇವಿ. ಇದು ಬ್ಯಾಕ್ ನೋಡಿರಿ, ಇಷ್ಟ ಸಿಂಪಲ್ ರೀ ಬ್ಯಾಕ. ಒಂದು ಸೈಡ್ ಗಿಳಿ ಇಷ್ಟ ಬರ್ತೈತಿ ರೀ. ಫ್ರಂಟ್ ಅನ್ಕ ಅದು ಮುಂದಿಂದ ಇದಷ್ಟೇ ರೀ. ಇದೇನು ಸೈಡಿಗೆ ಐತ್ಲರಿ ಹೂ, ಅದಷ್ಟೇ ಫ್ರಂಟ್ ಬರ್ತೈತೆ ರೀ ಇಲ್ಲಿ. ಅಂದ್ಬಿಟ್ರೆ ಬುಟ್ಟ ಅದಾವ್ರಿ ಎಲ್ಲ ಕಡೆ. ನೋಡ್ತು ಹಾಂ, ಫೈನಲ್ ನೋಡಿರಿ ಇಷ್ಟದು. ಆ ಫ್ರಂಟ್ ಮುಚ್ಚೇನ್ರಿ ನಾ ಇಲ್ಲಿ ಮಡಿಚಿ ಅದು ಸ್ಲೀವ್ ಬರಂಗೆ ಮಾಡ್ಕೊಂಡೇನ್ರಿ ನಾ ಇಲ್ಲಿ ಈಗ. ಅದಾದ್ಮ್ಯಾಗ ಇದೊಂದು ಸಿಂಪಲ್ ರೀ ಬುಟ್ಟಾದ. ನೀವು ಫುಲ್ ಬುಟ್ಟ ರೀ ಇವ, ಫುಲ್ ಬುಟ್ಟ ರೀ. ಈ ನಾವು ಹಾಕೋ ಡಿಸೈನ್ ಒಳಗನ ಇಷ್ಟು ಬುಟ್ಟ ಯಾವುದಕ್ಕೂ ಬಂದಿಲ್ಲ, ಅಷ್ಟು ಬುಟ್ಟ ಅದಾವೆ ರೀ ಅದಕ್ಕೆ. ಫ್ರಂಟ್ ಹಂಗೆ ಬರ್ತೈತೆ ರೀ, ಬ್ಯಾಕ್ ಹೆಂಗೆ ಬರ್ತೈತಿ. ಕೊಳ್ಳ ಒಂದೊಂದು ಥರ ಚಂದ ಬಂದೈತೆ ರೀ ಎಲ್ಲ ಕಡೆ. ಮಸ್ತ್ ಕೊಳ್ಳ ಮಾತ್ರ ಬರ್ರಿ ಬಂದೈತೆ ರೀ. ಹಿಂಗೆ ಕಟ್ಟೋದು ನಡು ಕಟ್ಟೋದೇನು ಬರಂಗಿಲ್ಲ ರೀ ಅದಲ್ಲಿ. ಹಂಗೆ ಏಕನ ಹೊಲ್ಸೋದೈತೆ ಅದನ್ನ. ಸ್ಟಿಚ್ ಮಾಡಿಸಿದ ಮ್ಯಾಗ ಅನ್ಕ ಇನ್ನೂ ಬರ್ರಿ ಕಾಣ್ತಾವ್ರಿ ಇವ. ಆಯ್ತು ರೀ, ಫೈನಲ್ ನೋಡಿರಿ ಇದೆಷ್ಟು ಡಿಸೈನ್. ಇದೊಂದು ಬ್ಲೌಸ್ ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. ಮಸ್ತ್ ಐತೆ ನೋಡಿರಿ, ಹೆಂಗೆ ಮಿರಿ ಮಿರಿ ಮಿಂಚಾಕತೈತ್ರಿ ಬ್ಲೌಸ್. ಈ ವಿಡಿಯೋಕ್ಕೆ ಅನ್ಟೈಟಲ್ ವಿಡಿಯೋ ತಂದು ಹಾಕ್ಬೇಕಂತಂದು ಅಂದ್ಕೊಂಡೇನಿ ರೀ, ಹಾಕ್ತೇನೆ ರೀ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಎಲ್ಲರೂ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇದಕ್ಕೆ ಎಷ್ಟು ಅಪೋಸಿಟ್ ಅಪೋಸಿಟ್ ಮುತ್ತು ಹಚ್ಚಿ ಎಷ್ಟು ಎದ್ದು ಕಾಣತೈತೆ ನೋಡ್ರಿ ಅದು. ಅದಾದ್ಮ್ಯಾಗ ಇದು ಒಂಥರ ಕೊಳ್ಳ್ರಿ, ಡಿಸೈನ್ ಸಿಂಪಲ್ಲ, ಕೊಳ್ಳು ಚಂದ ರೀ ಒಂಥರ. ಕೊಳ್ಳು ಒಂಥರ ಚಂದ ಬರ್ತಾವೆ ರೀ ಹೊಲ್ಸಿದ ಮ್ಯಾಗ, ಸ್ಟಿಚ್ ಆದ್ಮ್ಯಾಗ ಚಂದ ಕಾಣ್ತಾವೆ ರೀ ಕೊಳ್ಳ. ನೋಡ್ತಿರ್ಬೋದು ನೀವು ಯಾವ ಶೇಪಿಗೆ ಅದಾವ ತಂದು ಕೊಳ್ಳ. ಕಾಂಬಿನೇಷನ್ ಚಂದ ಐತ್ರಿ ಇದು. ಅದ್ರ ಡಿಸೈನ್ ಸಣ್ಣ ಐತ್ರಿ, ಅಷ್ಟೊಂದು ಚಂದಿಲ್ಲ ಇದು, ಅಷ್ಟೊಂದು ದಪ್ಪಿಲ್ಲ, ಸಣ್ಣ ಐತ್ರಿ. ಅದಾದ್ಮ್ಯಾಗ ಇದು ಸ್ಲೀವಿಗೆ ನೋಡಿರಿ, ಸ್ಲೀವಿಗೆ ಒಂಥರ ಡಿಫ್ರೆಂಟ್ ಐತ್ರಿ ಡಿಸೈನ್, ಚಂದ ಐತ್ರಿ. ಇದು ಹ್ಯಾಂಡ್ ವರ್ಕ್ ನೋಡಿರಿ, ಸ್ಟಿಚ್ ಮಾಡಿದ ಬ್ಲೌಸ ನೋಡಿರಿ, ಹ್ಯಾಂಡ್ ವರ್ಕ್ ಹಿಂಗೆ ನೋಡಿರಿ ಸ್ಟಿಚ್ ಮಾಡಿದ್ಮ್ಯಾಗ. ನೋಡ್ರಿ ಹೆಂಗೆ ಕಾಣ್ತೈತೆ ಅಂತ. ಅಷ್ಟೇ ಸಿಂಪಲ್, ಭಾಳ ಗ್ರ್ಯಾಂಡ್ ಇಲ್ರಿ ಅದು, ಸಿಂಪಲ್ ಐತೆ ಅಷ್ಟೇ. ಮಸ್ತ್ ಕಾಣತೈತಲ್ರಿ. ಪ್ಲೇನ್ ಅರ್ಬಿ ಮ್ಯಾಗ ಅದಾದ್ರೆ ಇನ್ನೂ ಮಸ್ತ್ ಕಾಣ್ತಾರ. ದಡಿ ಒಳಗೆ ನಾನು ಅಷ್ಟೊಂದು ಡಿಸೈನ್ ಎದ್ದು ಕಾಣ್ತಿರಂಗಿಲ್ಲ. ಅಷ್ಟೇ ಸಿಂಪಲ್ ಐತ್ರಿ. ಅದ್ರೊಳಗೆ ಬುಟ್ಟಾನು ಚಂದ ಬಂದವ್ರಿ, ಅಷ್ಟೇ ಸಿಂಪಲ್ ಸಿಂಪಲ್. ಮತ್ತು ಮುಂದಿನ ಸಿಗ್ತೀನಿ ರೀ. ಎಲ್ಲರಿಗೂ ಬಾಯ್.